ಅಲ್ಲ ಕಣ್ರಿ, ಹೂ ತತ್ತೀನಿ ಅಂತ ಹೋಗ್ಬಿಟ್ಟು ನೀವು ಹಿಂಗ ಇಲ್ಲಿ ಕೂತಿದ್ರಲ್ಲಾಕೆ ಏನ್ ಮಾಡ್ತಾ ಇದೀರಿ ಇಲ್ಲಿ?
ಅಲ್ಲ, ಇನ್ನೊಂದು ಎರಡು ದಿವಸ ಇರು ಅಂದ್ರೆ ಇರಕ್ಕಿಲ್ಲ ಅಂತಾಳಲ್ಲೇ ಮಗ.
ಅಲ್ಲ, ಓ ನೀವು ಸರಿ ಬಿಡಿ, ಇಲ್ಲೇ ಕುತ್ಕೊಂಡ್ರೆ ಅವ್ರ ಮನೆ ಬಂಗಾಗದ್ ಬೇಡವಾ? ನೆನ್ನೆಯಿಂದ ಹೋಟ್ಲು ಬಾಕಲ್ ತೆಗ್ದಿಲ್ವಂತೆ. ಅಪ್ಪ ಬರ್ಲಿ ಅಪ್ಪ ಬರ್ಲಿ ಅಂತ ಕಾಯ್ಕೊಂಡ್ ಕೂತವಳೆ, ನೀನು ಇಲ್ಲಿ ಕುಂತಿದ್ಯಲ್ಲ. ಹೂ ತರಕ್ ಹೋದಲ್ಲ, ಏನಾಯ್ತು ಏನಾಯ್ತು?
ಅವಳು ಕಾದಾನೆ ಹಾಕೊಂಡು ಹೋಗಳೆ ಭಾಗ್ಯ.
ಓ, ಇಲ್ವಾ, ಸಿಕ್ಕಿಲ್ಲ ಅದ್ನಾರ ಹೇಳಕ್ ಒಳಗ್ ಬರ್ಬೇಕು ತಾನೆ ನೀವು, ಕಾಯ್ತಾ ಕುಂತವಳೆ.
ಹಳಿಮಯ್ಯ ಬಟ್ಟೆ ಇಕ್ಕತ್ತ ಅದಕ್ಕೆ ಯಾಕೊಂತಾರ ಅವರಲ್ಲ.
ಯಾರು ಗೊತ್ತು ಅವ್ರ ಮನ್ಸಲ್ಲಿರೋದು ನಾವ್ ಹೆಂಗ್ ಪತ್ತೆ ಮಾಡಕ್ಕಾಗದ್ರಿ, ಹೇಳ್ತೀರಲ್ಲ ನೀವು. ತಗೊಂಡು ಅವಳು ಕೊಟ್ಟೆ ಮಗಿಗೆ ಉಟ್ಕೊಂಡು ಸೀರೆಯ, ಅವ್ರಿಗೂ ಕೊಡೋಗ್ನೆ ಮಗ ಅಂದ್ಬಿಟ್ಟು ಕೊಟ್ಟೆ. ಶರ್ಟು ಪಂಚೆ ಟವಲು ಎಲ್ಲ ಕೊಟ್ಟೆ. ಆ, ಊರಲ್ಲಿ ಇಕ್ಕತ್ತೀನಿ ಮಡ್ಗು, ಈಗೇನು ಮಾಡಕ್ಕೆ ಅಂತ ಅಂದ್ರಂತಪ್ಪ. ಇನ್ನೇನು ಕಾಲು ಕಟ್ಟಕ್ಕಾಗದ ಇಕ್ಕಲ್ದೋದ್ಮೇಲೆ.
ಯಾಕಂತೆ, ಏನೋ ಕಮ್ಮಿ ಅವು ತಂದವ್ರೆ ಅಂತವೇನೋ.
ಆ, ಏನೋ ಯಾರು ಗೊತ್ತು ಕಂಡಿದ್ದಾನ ಯಾಕೆ ಏನು ಅಂತ. ಏನಾರು ಮಾಡ್ಕೊಳ್ಳಿ ಹೋಗು, ಯಾವ ಮುಡ್ಡೆ ಮಕ್ಳು ಕೊಟ್ಟು ಹೊಡೆದಾಡೋರು. ಬಟ್ಟೆ ಬರೀ ತಂದಿವಿ ಇಕ್ಕೊಂಡು ನಗ್ ನಗಿತಾವ ಹೋಗೋದಂದಾನೆ ಬಿಟ್ಟು ಮುರ್ಕೊಂಡಂಗೆ ಕುತ್ಕೋತಾನಲ್ಲ. ಏನು ಓದ್ಕೊಂಡಿದ್ದು ಅವನಿಗೆ? ಏನಪ್ಪ ನಾವು ಓದ್ಕೊಂಡಿದ್ದು ಹೇಳ್ತೀಯಲ್ಲ ನೀನು?
ಆ ಥರ ತಂದಿವಿ, ಉಟ್ಕೊಳ್ಳೋದು ಬಿಡೋದು ಅವ್ರು ಬಿಟ್ಟಿದ್ದು. ತಲೆ ಕೆಡ್ಸ್ಕೊಂಡಿಯ ನೀನು? ಹೋಗೋದು ಏನು ನೋಡೋಕೆ ಬಂಗವ ಬಿಸಿ ಒಬ್ಬಿಟ್ಟು ಗಿಬ್ಬಿಟ್ಟು ಮಾಡ್ಕೊಡಿವೆ ಬಿಸಿಯವ.
ಅಯ್ಯೋ, ವಡೆ ಒಬ್ಬಿಟ್ಟು ಎಲ್ಲ ಬಿದ್ದವೆ ತಕೊಂಡೋಗು ಅಂದೆ. ಬೇಡ ಕಣವ, ಏನುವೆ ಅಲ್ಲೂ ಮಾಡಿದ್ದು ಬೇಡ ಬೇಡ ಅಂತಾಳೆ. ಇಲ್ಲೂ ಒಂದು ಬಾಯಿಗೆ ಹಾಕ್ನಿಲ್ಲ ಬೆಣ್ಣ ತೆಗೆ. ಏನು ಸರಿಯಾಗಿ ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ ತಾಕತ್ತಾಗೆ ನೋಡಕ್ಕಂಗ ಅವಳೆ ಒಂದು ನಾಲ್ಕು ವಡೆನೂ ಒಂದು ಒಬ್ಬಿಟ್ಟನು ತಿನ್ನಿಲ್ಲ ತಗೆ ಮಾಡಿದ್ಕೆ. ಅಜ್ಗಟ್ಟ ತಿನ್ಲಿ ಉಣ್ಲಿ ಅಂತ ನಾವು ಆಸೆ ಮಾಡಿದ್ರೆ ಉಣ್ಣಕ್ಕಿಲ್ಲ. ಬಾಡ್ನ ತರ ಹಾಕ್ಸ್ಕೊಂಡ ನಾಲ್ಕು ಪೀಸ್ ಹಾಕಿದ್ರೆ ಮೂರು ಪೀಸ್ ಎತ್ಕೊಟ್ಲು, ಒಂದೇ ಒಂದು ಪೀಸ್ ತಿನ್ಲು. ಹೋಗು, ಉಂಡ್ರು ಉಂಡ್ಲಿ ಉಂಡಾರಿರ್ಲಿ.
ಅಯ್ಯೋ ಬಿಡು ಅತ್ತಾಗೆ, ಇನ್ನೇನು ಮಾಡೋಕ್ಕಾದದು.
ಇದಕ್ಕೆ ಹಿಂಗೆ ನೀನು ನಿನ್ ಬುದ್ಧಿ ಕಲ್ತಿದ್ದೀನಿ ನೀನು ಹತ್ಕೊಂಡು ಚಂದವ ಹಿಂಗೆ ಹಿಂಗೆ ಬುದ್ಧಿ ಕಲ್ತಿದ್ಯಲ್ಲ ನೀನು. ಅವ್ ಎಣ್ಣೆ ಏನು ಅನ್ಕೊಳಕಿಲ್ಲ ಹೋಗೋ ಹೊತ್ನಲ್ಲಿ ಹೊಸಿ ನಗ್ ನಗಿತಾ ಇರು ನೀನು. ಏ ನೀನೇ ಸರಿಯಲ್ಲ. ಅಯ್ಯೋ ಇದಕ್ಕೆ ಮರೆಯ, ಇದೇ ನಿಂಗೆ ಕಲ್ತಿದ್ದಿ ನೀನು? ಏಯ್ ನೀನು ಸರಿ ಬಿಡಿ, ಸಣ್ಣ ಮಕ್ಳ ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ನೀನು. ಅಲ್ಲ ಇದೇನು ಹಿಂಗೆ ಹಿಂಗೆ ನೀನು ಏನ್ ನೆನೆ ಮನೆ ಮದುವೆ ಆಗಿದೆ ಅಲ್ಲಿನ ಮಗಳು ಹೊತ್ಕೊಂಡ್ ಕಳ್ಸಕ್ ನೀನು ಸುಮ್ ಕುತ್ಕೋ. ಅವೆಣ್ಣ ಆಮೇಲಿಂದ ಅದ್ ಬೇಜಾರ್ ಮಾಡ್ಕತ್ತದ ಏನು.
ಬಡ್ಡೆ ಮಕ್ಳು ಇರೋಳೊಬ್ಳು ಅಕ್ಕ ಅಂತ ಆಸೆ ಇಲ್ದೇ ಕರಿಯಕ್ಕಿಲ್ಲ, ಬಾಣ್ಸಕ್ಕಿಲ್ವಲ್ಲೇ. ಅಯ್ಯೋ, ನನ್ನ ಮಗಳನ್ನ ಕರೆಯೋದೇ ಇಲ್ವಲ್ಲವ ನಾವು ಹೋದರೆ. ನಾವೇನಾದ್ರು ಶಿವಪದಕ್ಕೆ ಸೇರ್ಕೊಂಡ್ರೆ ನನ್ನ ಮಗಳು ಕರೆಯೋದೇ ಗತಿರಕ್ಕಿಲ್ಲ.
ಅಯ್ಯೋ ಸುಮ್ಕೆ ಮರೆಯ, ನೀನೇ ನಿಂಗೆ ಅಡಿಗೆ ನೀನು ಇರಗಂಟವ ಇರಗಂಟ್ ಮಾಡೋದು ಇಲ್ದಾದ್ಮೇಲೆ ಇನ್ನೇನು ಮಾಡಕ್ಕಾದದು? ಗುದ್ದಿಂದ ಎದ್ದು ಬಂದ್ ಮಾಡಿಯಾ ಇರಗಂಟ್ ಮಾಡಕ್ಕಾಯ್ತದ ಬಿಡು. ಹಣೆ ಬರೀ ಎಷ್ಟು ದಿಸ್ಕೊಂಡು ನನ್ನ ಮಗಳು ಬಾವಣಿಸ್ಬೇಕು ಅಂತ ಇದ್ದದು ಬಾವಣಿಸೋದು. ಅಪ್ಪ ಅದಕ್ಕೆ ಇದಕ್ಕಪ್ಪ ಅಳ್ತಾ ಇದೀ? ಅವೋ ಇದಕ್ಕೆ ಹಿಂಗೆ?
ಸುಮ್ ಕೂತ್ಕೊಂಬರ ನೀನು. ಅವೆಣ್ಣು ಹೋಗೋ ಹೊತ್ನ ಕಣ್ಣೀರ್ ಹಾಕ್ಬೇಡ ನೀನು. ಏ ನೀನು ಸರಿ ಅಲ್ಲ ನೀನು, ಕಣ್ಣೀರ್ ಹಾಕೊಂಡ್ ಕಣ್ಣೀರ್ ಹಾಕೊಂಡ್ ಕೂತ್ಕೊತೀಯಲ್ಲ ನೀನು.
ಮಗ ಚೆನ್ನಾಗಿ ನೋಡ್ಕೊಂಡವ್ರೆ.
ನಮ್ಮ ಕೈ ನಮ್ಮ ಬಾಯಿ ನನಗೆ ಸೊಸೆರ್ ಬಂದವ್ರೆ, ನೀನು ಏನಪ್ಪ ಹಿಂಗೆ ನೀನು ಒಳ್ಳೆ ನೆನ್ನೆ ಮನೆ ಮದುವೆ ಮಾಡಿ ಕಳ್ಸೋರಂಗೆ ಅಳ್ತಾ ಕುಂತಿದ್ಯಲ್ಲಪ್ಪ ನೀನು. ಏ ಸುಮ್ ಕೂತ್ಕಪ್ಪ ನೀನು, ಸುಮ್ಮನಿರು ನೀನು. ಏ ಅಪ್ಪ ಅಳ್ಬೇಡ ನೀನು.
ಇನ್ನೇನವ ಈಗ ನಿನ್ನ ಗಂಡ ಯಾಕೋ ಬಟ್ಟೆ ಇಕ್ಕಳ್ಳಿ ಮತ್ತಲ್ಲ, ಯಾಕ್ಲ ಚೆನ್ನಾಗಿಲ್ವಂತ?
ಏ ಅಪ್ಪ ಅವರು ಈಗ ಹೋಗಿ ಹೋಟ್ಲು ತಕ್ಕೋಬೇಕು, ನೆನ್ನೆಯಿಂದನೂ ಹೋಟ್ಲು ಬಾಕಲ್ ತೆಗ್ದಿಲ್ಲ. ಅದಕ್ಕೆ ಯಾವಾಗಾರ ಮುಂದಿನ ಈಗ ಮಾರ್ಲೆ ಮೆಬ್ಬಕ್ಕೆ ಇಕ್ಕತ್ತೀನಿ ಮುಳುಗು ಅಂತ ಅಂದ್ರು ಅಷ್ಟೇ ಕ ಸುಮ್ಕಿರು. ಅವ ಹಂಗ ನೀವು ಅವರು ಏನೋ ಕೇಳಿಸ್ನಿಲ್ಲ ಕಣ್ಮಗ ಹಂಗಂತ. ಹ್ಞೂ ಕ ಸುಮ್ಕಿರು. ಈ ಬೆಟ್ ಬಟ್ಟೆ ಏನು ಮಾಡಕ್ಕೆ ಈಗ ಬೇಡಕತ್ತೆ, ಈಗ ಹೋಗು ಹೋಟ್ಲ್ ಅಂಗಡಿಗೆ ಹೋಗ್ಬೇಕಲ್ಲ, ಒಯ್ತೀನಿ ಅಂತ ಅಂದಿದ್ದಕ್ಕ ಸುಮ್ಕಿರು. ಸರಿ ಕಣವ ಆಯಿತು. ಮಗ ಮತ್ತೆ ಇದು ವಡೆನೂ ಒಬ್ಬಿಟ್ನುವೆ ಕವರ್ಗೆ ಹಾಕಿನಿ, ಕೊಡೋ ಇಕ್ಳಿಗೆ ತಿನ್ಲಿ. ಅಯ್ ನೀನು ಸರಿ ಬಿಡವ. ಅಲ್ಲ ಕಣವ, ಅಲ್ಲಿ ಮಾಡಿಲ್ವಾ ಮನೇಲಿ, ಇಲ್ಲಿಂದ ಬೇರೆ ಹೊತ್ಕೊಂಡೋಗ್ಬೇಕಾ? ಅಯ್ ನೀನ್ ದೊಡ ಸರಿ ಬಿಡು, ಬೇಡಕತ್ ಸುಮ್ಕಿರು. ತಿನ್ನಿ ನೀವೇ.
ಅಯ್ಯೋ ತಗೊಂಡು ಹೋಗವ, ಯಾರು ತಿನ್ನಕ್ಕೆ ಇಲ್ಲಿ ಯಾರು ತಿಂದರು? ನಾನು ತಿಂದನ ಅಲ್ಗದವ, ನಾನು ತಿನ್ನಕ್ಕಿಲ್ಲ ಅವಳು ತಿನ್ನಕ್ಕಿಲ್ಲ, ಸುಮ್ಮನೆ ಬಾನಿಗೆ ಸುರಿತಾಳೆ. ತಗೊಂಡು ಹೋಗಲ್ಲ, ಐಕ್ಳು ಮಕ್ಳು ಅವ ತಿನ್ಕೋತವೆ.
ಅಯ್ಯೋ ಅಲ್ಲೇ ಯಾವ ತಿಂದವಪ್ಪ. ಹ್ಞೂ ಆಯಿತು ಬಿಡವತ್ತಗೆ, ಯಾರಿಗಾರು ಕೊಡ್ತೀನಿ. ಐಕ್ಳು ಗಿಕ್ಳು ತಿನ್ ತಿನ್ಕತ್ತವೆ ತಗ ಹಾಕತ್ತಗೆ, ಇಲ್ಲೂ ದಂಡ ಮಾಡ್ತೀರಿ. ಅಯ್ಯೋ ಮಗ ಇನ್ನೇನೀಗ ಈಗ ನಾವು ತಿಂತ ಕೂತ್ಕೊಂಡವ. ಹ್ಞೂ ಸುಮ್ಕಿರು, ಬೇಡಕತ್ತೆ ತಗೊಂಡೋಗವ. ಬಾಪ್ಪ ಊರಿಗೆ ಅವ್ವ ನೀನು. ಈಗೇನು ಮಾಡಕ್ಕೆ ಮಾರ್ಲಮ್ಮಿ ಹಬ್ಬಕ್ಕೆ ಬರ್ತೀನಿ ಹೋಗು.
ಇನ್ನೇನವ ಚೆನ್ನಾಗಿದ್ದಾಳೆ ನಿಮ್ಮ ಅತ್ತೆ, ಮೊದ್ಲಂಗೆ ಆಡಾಳು?
ನಾವು ಏನೂ ಇಲ್ಲ ಕಣಪ್ಪ, ಚೆನ್ನಾಗದೆ ಏನಿಲ್ಲ. ಯಾಕೆ ಆಡೋದು, ನಮ್ಮ ಪಾಡ್ಗೆ ನಾವಿರ್ತೇವೆ, ಅವ್ರ ಪಾಡ್ಗೆ ಅವ್ರು ಇರ್ತಾರೆ. ತಲೆ ಕೆಡ್ಸ್ಕೋಬೇಕು. ನಾನು ಆ ಥರ ಹೊತ್ತು ಎದ್ದೋದ್ರೆ ಅಂಗಡಿಗೆ ಏನು ಸಂಜೆನೇ ಹತ್ತು ಗಂಟೆ ಹನ್ನೊಂದು ಗಂಟೆ ರಾತ್ರಿ ಆಯ್ತದೆ. ಯಾವ ತಲೆನೋವು ಇಲ್ಲಕ್ಕ ಸುಮ್ಕಿರು, ಈಗ ಚೆನ್ನಾಗಿ ಇವನಿ ಕತೆ.
ದುಡ್ಡು ಕಾಸು ಹುಷಾರು ಕಣವ, ಇವತ್ತು ಸಂಪಾದನೆ ಮಾಡೋದು ಸುಲಭ, ಕಳಿಯೋದು ಸುಲಭ. ಹಾಂ, ನಾಳೆ ದಿವಸಕ್ಕೆ ಕಷ್ಟಕಾಲಕ್ಕೆ ಯಾರು ಬರೋಕ್ಕಿಲ್ಲ ತಿಳ್ಕೊಬಿಡು. ಅವ್ರಿಗೆ ಇವ್ರಿಗೆ ಅಂತ ಎಲ್ಲ ಮಾಡಿ ಕೈಲಿ ಬಾಯಲ್ಲಿದ್ದೆಲ್ಲ ಕಳ್ಕೊಬೇಡ, ಮಡಿಕೋಸಿಯ ಕೊನೆಗಾಲಕ್ಕೆ.
ಹ್ಞೂ ಸರಿ ಕಣಪ್ಪ, ಮಡಿ ಕತೆ ಅವನಿಕ ಸುಮ್ಕಿರು. ಯಾರು ಕೇಳೋರು ಯಾರಿಗೂ ನಾನು ದುಡ್ಡು ಗಿಡ್ಡು ಕೊಡಕ್ಕಿಲ್ಲ ಕತೆ, ಯಾರು ಒಗ್ಗಿಸ್ಕೊಂಡಿಲ್ಲ ಮಗ. ಯಾರು ಕೂಡ್ಲು ದುಡ್ಡು ಕಾಸನ್ನ ಯಾರು ಇಟ್ಕೊಬೇಡ ನೀನು. ಅದೆಷ್ಟೇ ಚೆನ್ನಾಗವ್ರೆ ಅಂದ್ರುವೆ ಬಂದ್ರುವೆ ಉಣ್ಣಕ್ಕೆ ಇಕ್ಬೇಕು. ಈಗ ಬಂದ್ರಪ್ಪ ಉಂಡ್ರಪ್ಪ ತಿಂದ್ರಪ್ಪ ಹೋಗ್ರಪ್ಪ, ಅಷ್ಟು ಬಿಟ್ರೆ ದುಡ್ಡು ಕಾಸಿಗೆ ಯಾರನ್ನೂ ಬೇಡ. ಆಮೇಲೆ ಮಾವನ ಯಾವತ್ತು ಬಂದಿದ್ದ ಕಣೆ ಸೀರೆ ತಗೊಂಡು ಮಗ. ಮಾವನಾಗ ಅಂತಿದ್ದ ಕೆಂಪಿತ ಒಂದು ಐವತ್ತು ಸಾವಿರ ರೂಪಾಯಿ ದುಡ್ಡನಾರ ಇಸ್ಕೋಬೇಕು ಅಂತ. ಬಂದ್ಗಿಂದ್ರೆ ಮಗ ಕೊಡಬೇಡ ನೀನು. ಬಡ್ಡಿಗೆ ಒಂದು ನಾಲ್ಕು ರೂಪಾಯಿ ಐದು ರೂಪಾಯಿನಾಗೆ ಕೊಡ್ತೀವಿ ಬಡ್ಡಿಗೆ, ಒಂದು ಐವತ್ತು ಸಾವಿರ ಇಸ್ಕೊಡಕ್ಕೆ ಇಸ್ಕೊಡು ಇಸ್ಕೊಡು ಮಗ ಅಂತ ಬಂದಿದ್ದ. ನಾನು ಇಲ್ಲ ಇಲ್ಲ ಕೇಳಬೇಡ ಕಣ, ಅವರೇ ಹೋಟ್ಲು ಪಾಟ್ಲು ಅಂತ ಸಾಲ ಸಾಲ ಮಾಡ್ಕೊಂಡವ್ರೆ ಅಂತ ಅಂದೆ. ಹೋಟ್ಲು ಗಿಟ್ಲು ಮಡ್ಗವ್ರೆ ಅಂತ ಗೊತ್ತಲ್ಲ, ದುಡ್ಡು ಕಾಸು ಮಡ್ಗವ್ರೆ ಅನ್ಕೊಂಡವನೇ.
ಬಂದ್ಗಿಂದ್ರುವೆ ಮಾವಿಗೆ ಬಂದ್ರುವೆ ಉಣ್ಣಕ್ಕೆ ಇಕ್ಬಿಟ್ಟು ನಗ್ ನಗಿತ ಕಳ್ಸವ. ಅವೆಲ್ಲ ಯಾಕ್ಬೇಕು.
ಆ ಬಡ್ಡೆಕ್ಳಿಗೆ ಏನು ಮಾನ ಮರುವುದಿದ್ದ ಅಲ್ಲೇನು ಕೇಳಬೇಕು ಹೋಗಿ ಅಂತ. ಅಯ್ ಬಂದ್ರೆ ಉಗ್ದು ಕಳ್ಸಿಗ ಅವನ್ನ.
ಏ ಸರಿ, ನೀವೇ ಅದೇ ಕುಗಿಯಕ್ಕೆ ಹೋದಿರಿ, ಏನು ಮಾಡಕ್ಕೆ ಕೆಲ್ಸ ಇಲ್ವಾ? ಹಂಗನ್ ಮಗ ಉಗಿಯೋದು ಬೇಡ, ತೊಳೆಯೋದು ಬೇಡ. ನೋಡು, ಇವಳೆ ಸರಿ ದುಡ್ಡು ಮಡಗಿರೋಳ ಕಳಕೆ ಮಗ. ಬಂದ್ರೆ ಉಣ್ಣಕ್ಕೆ ಇಕ್ಬಿಟ್ಟು ತಿನ್ನಕ್ಕೆ ಉಗ್ಬಿಟ್ಟು ಅಚ್ಚುಕಟ್ಟಾಗಿ ಮಾತಾಡ್ಸಿ ಕಳ್ಸವ. ಹೋದೆ ಮನೆ ಮಕ್ಳಿಗೆ ಮಾತಾಡ್ಸ್ನಿಲ್ಲ ಹಂಗೆ ಹಿಂಗೆ ಅಂತ ಅನ್ಸ್ಕೊಬೇಡ ನೀನು, ಮಾತಾಡ್ಸಿ ಕಳ್ಸು ಸರಿಯಾ? ಹ್ಞೂ ಸರಿ ಕಣವ, ಆಯಿತು. ಅವ ದುಡ್ಡು ಯಾಕೆ ದುಡ್ಡು ಕಾಸು ಎಲ್ಲಿ ಮಡಿಕೊಂಡು ಕೂತಿದಾವ ಸುಮ್ಕಿರು. ಯಾ ಬಡ್ಡಿಯವರು ಬೇಡ ಏನು ಬೇಡ, ಅದೇ ದುಡ್ಡು ಮಡಿಕೊಂಡು ಚಿನ್ನ ಒಡವೆ ಮಾಡಿಸ್ಕೊಳಕಾಯ್ತದೆ.
ಏನು ಬಡ್ಡೆಕ್ಳು ಕೊಟ್ಟಾರವ ಇಸ್ಕೊತಾರ, ಕೊಡಕ್ಕಿಲ್ಲ. ಅವೆಲ್ಲ ಸಾವಾಸವೇ ಬೇಡ ಕೆಂಪಿ, ನಾನು ಹೇಳ್ತೀನಿ ಕೇಳು. ಹೆಂಗಿದ್ದಿ ಬಂದ್ರ ಊಟ ಮಾಡಿ ಉಣ್ಣಿ ತಿನ್ನಿ ಮುಗ್ದೋಯ್ತು. ಅದು ಬಿಟ್ರೆ ಇನ್ಯಾವುದಕ್ಕೂ ಅದಕ್ಕೆ ಇದಕ್ಕೆ ಅಂತ ಏನು ಅಂಟಿಸ್ಕೊಳಕ್ಕೆ ಹೋಗ್ಬೇಡ ನೀನು.
ಅಯ್ಯಪ್ಪ, ದುಡ್ಡು ಕಾಸನ್ನ ಯಾವಾರ ಸರಿಲ್ಲ ಕಣ್ ಸುಮ್ಕಿರು. ಅದು ಸಾಮಾನ್ ತಗೊಳ್ಳಲ್ಲಂತೂ ದುಡ್ಡು ಕಾಸು ಯಾವಾರವೇ ಸರಿಲ್ಲ. ಅವ್ರ ಮನೆಗೆ ನಾವು ಹೋಗ್ಬೇಕು, ನಮ್ಮ ಮನೆಗೆ ಅವ್ರು ಬರ್ಬೇಕು, ಉಣ್ಬೇಕು ತಿನ್ಬೇಕು. ಅಷ್ಟು ಬಿಟ್ರೆ ದುಡ್ಡು ಕಾಸನ್ನ ವ್ಯವಹಾರ ಮಾಡಿದ್ರೆ ಸಾಮಾನ್ ಹಾಳು. ಇಲ್ಲ ಕಣ್ ಸುಮ್ಕಿರು. ಎಲ್ಲಿ ಬಂದದಪ್ಪ ನಮಗೆ ತಾನೇ ಅಷ್ಟೊಂದು ದುಡ್ಡು, ಐವತ್ತು ಸಾವಿರ ಲಕ್ಷ ಕೊಡಂಗಿದ್ದವ ನಾವು. ಇದ್ರೂ ನಾವು ಒಡವೆ ವಸ್ತ್ರ ಮಾಡಿಸ್ಕೊತೀನಿ ನಾನು. ಬೆಳಕನ್ ಸುಮ್ಕಿರು, ಚಿನ್ನದ ಮೇಲೆ ಬಂಡವಾಳ ಬಿದ್ದಿರ್ಲಂತೆ. ಅದಕ್ಕೆ ಹಂಗಂತೂ ಹಿಂಗೆ ಹೋಗ್ಬಿಟ್ಟು ಬರೋದಂತಿದೆ ಕಣವ ಕೆಂಪಿ ಮನೆಗೆ ಅಂತ. ಆಯಿತು, ಹೋಗ್ಬಿಟ್ಟು ಬರೋಗಿ, ನನಗೇನ ಹೋಗ್ಬಿಟ್ಟು ಬರೋಗಣ ಕೇಳೋಣ, ನಾನು ಕಣ್ ಮುಟ್ಕೊಳ್ತಾ ದುಡ್ಡು ಕಾಸಿಲ್ಲ ಅಂತ ಅಂದೆ. ಸರಿ ಬಿಡು, ಹೇಳ್ ಕಳಿಸ್ತೀನಿ ಅಂತೆ. ಹೋಗಿ ಹೋಗಿ ಬಟ್ಟೆನಾರು ಇಕ್ಕಳಕಾಯ್ತಿತ್ತಿಲ್ವಾ ಮಗ, ಕೊಡೋಣ ಇಕ್ಕಳ್ಳಿ.
ಅದೇ ಇಲ್ಲ ಕಣ್ ಸುಮ್ಕಿರಿ, ಈಗ ಹೋಟ್ಲಿಗೆ ಹೋಗ್ಬೇಕು ಅದಕ್ಕೆ ಕತೆ. ಏ ಹೋಗಿ ಇಕ್ಕೋಗಿ, ಇನ್ನೇ ತಗೊಬಂದ್ಬಿಟ್ಟು ಪೂಜೆ ಮಾಡಕ್ಕ ತಗೊಂಡು ಹೋಗಿ ಇಕ್ಕೋಗಿ ಈಗ ಹೋಗೀಗ. ಓ ಇಕ್ಕತ್ತೀನಿ ಸುಮ್ಕಿರಿ, ಈಗೇನು ಅರ್ಜೆಂಟು? ಮಾರ್ಲಮ್ಮಿ ಹಬ್ಬಕ್ಕೆ ಇಕ್ಕತ್ತೀನಪ್ಪ. ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ ಮಾರ್ಲಮ್ಮಿ ಹಬ್ಬಕ್ಕೆ ತರೋದ. ಮಾರ್ಲಮ್ಮಿಗೆ ಇಕ್ಕಳಿವ್ರು ಹೋಗಿ ತಕೊಟ್ಟನಂತೆ ಆಗ್ಲುವೆ.
ಅಯ್ಯೋ ಇಕ್ಕೋಗಿ ಅತ್ತಾಗೆ,
ಎಲ್ಲಿದ್ದಾವು?
ಅಲ್ಲಿ ಮಂಚದ ಮೇಲೆ ನೋಡೋಗಿ.
ಈಗ ಸರಿ ಆಯ್ತಾ? ಈಗ ನೋಡಿ ಸಮಾಧಾನ ಆಯಿತು. ಸರಿ ಬಲೆ ಮತ್ತೆ ಗೊತ್ತಾಯ್ತದೆ. ಮಗ ಕೊಟ್ಟು ಬಂದೀಯಾ?
ಅಯ್ಯ ರೀ, ಇದೇನು ಹಿಂಗೆ ಹೋಗವತ್ನಲ್ಲಿ ಕಣ್ಣೀರು ಹಾಕೋದು ನೀನು? ಯಾವಾಗಲೂ ನಿನ್ ಬುದ್ಧಿನೇ ಬಿಡಕ್ಕಿವಲ್ಲ.
ಓ ನಿಮ್ದೊಳೆ ಸರಿ ಆಯಿತು, ಬನ್ನಿ ಆಯಿತು, ಅಲ್ಲೇ ಇರಿವ್ರಂತೆ. ನಿಮ್ಮ ಮಗಳು ನೋಡ್ಕೊಂಡು ಡೈಲಿಯಾ.
ಅಯ್ಯೋ ಬೇಜಾರು ಮಾಡ್ಕೋಬೇಡಿ, ಮಗಳು ಅಂದ್ರೆ ಭಾಳ ಆಸೆ. ಅಪ್ಪ ಸುಮ್ಕಿರು ನೀನು, ಏ ಸುಮ್ಕಿರ ಬಳ್ಬೇಡ ಅಪ್ಪ.
ಮಗ ಹೋಗ್ಬಿಟ್ಟು ಬಂದಿಯವ?
ಹ್ಞೂ ಅಪ್ಪ ಆಯ್ತು, ಓಟ್ ಬರ್ತೀನಿ, ಸುಮ್ಕಿರಪ್ಪ, ಅಳ್ಬೇಡ. ಹತ್ಕೊಂಡು ಕಳ್ಸ್ರೆ ನನ್ಗೆ ಬೇಜಾರಾಯ್ತದೆ ಕಣಪ್ಪ. ಅಲ್ಲ, ಈ ಮುಂಡೆ ಮಗನ್ಗೆ ಏನು ಬಂದಿರೋದು ಹಿಂಗೆ ಅಳ್ತಾ ಕುಂತಾನಲ್ಲ? ಸುಮ್ನಿರ ಪುಣ್ಯಾತ್ಮ, ನನ್ನ ಮಗಳು ಹೋಗಾಗ ಅಳ್ಬೇಡ ನೀನು.
ನಾನು ಇರೋ ಗಂಟ್ಲೆ ಕಣ್ ಮಗ, ನೀನು ಅಪ್ಪನ ಮನೆ ಆಸೆ ಮಾಡಕ್ಕೆ ಹೋಗ್ಬೇಡ, ಆಸೆ ಮಾಡಕ್ಕೆ ಹೋಗ್ಬೇಡ ನೀನು.
ಸುಮ್ಕಿರಪ್ಪ, ಅದು ಯಾಕಂಗಂದೆ ನೀನು? ನಿನ್ಗೇನಾದದು? ಹೋಗ್ಬೇಡ ಸುಮ್ಕಿರು. ಬಾಯಲ್ಲಿ ಚೆನ್ನಾಗಿ ಮತ್ತೆ ಗುಲಾಬಿ ಊಟದ ಅಲ್ಲೇ ಕುಯ್ಕೊಟ್ಟನು.
ಕೂಟ್ರು ತಂದಿಲ್ವಾ?
ಇಲ್ಲ ಕಣಪ್ಪ, ಬಸ್ಸಲ್ಲೇ ಬಂದು.
ಲೇ ಬಾ, ಬಸ್ ಬರ್ತದೆ, ಗೊತ್ತಾಯ್ತದೆ.
ಹ್ಞೂ ಸರಿ ಆಯ್ತು ನಡೀರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.